ಹೆಣ್ತನಕ್ಕಿರುವ ವ್ಯಾಖ್ಯಾನದಲ್ಲಿ ಅಬಲೆಯಾಗಿರ್ಬೇಕು, ಅಧೀನೆಯಾಗಿರ್ಬೇಕು, ಸುಶೀಲೆಯಾಗಿರ್ಬೇಕು, ಸತ್ಯದೆಡೆಗೆ ದೃಢತೆಯನ್ನು ಹೊಂದಿದ ನಿಷ್ಠೆಯನ್ನು ಹೊಂದಿ ಧರ್ಮಾಚಾರಿಯಾಗಿದ್ದುಕೊಂಡ್ರೆ ಅವಳನ್ನು ಹೆಣ್ಣು ಅಂತ ಮಾನಿಸುವ.
ಹೆಣ್ಣಿಗೆ ಧರ್ಮದ ನಡೆ ಯಾರಿಂದ?
ಹೆಣ್ಣಿಗೆ ಧರ್ಮದ ನಡೆ ಪತಿಯನ್ನು ಒಪ್ಪಿದಂತಹ ನೆಲೆಯಿಂದ.
ಹೌದಾ?
ಹೌದು.
ಪತಿಯಾದವನೇ ಅಂಗೀಕರಿಸಿ ನಡೆಸಬಹುದಾದಂತಹ ಧರ್ಮವನ್ನು ಎಡೆಬಿಡದೆ ಅನುಸರಿಸುವಂತಹ ಸತಿಯಾದವಳು ಸರಿಯಾದಂತಹ ಸುತತಿ ಅಂತ ಲೆಕ್ಕ.
ಈಗ ಪತಿ ಒಪ್ಪಿದ್ದನ್ನು ಸತಿಯಾದವಳು ಒಪ್ಪದೇ ಇದ್ದರೆ ಈಗ ಆ ಹೆಣ್ಣೇನು ಮಾಡಿದಾಗ್ತದೆ?
ಅವಳು ದೋಷಿಣಿ.
ದೋಷಿಣಿ. ಈಗ ನೀವು ನನ್ನನ್ನು ಒಪ್ಪಿದ್ರಾ?
ಒಪ್ಪಿದ್ದೇನೆ.
ಒಪ್ಪಿದ್ದೀರಲ್ಲ, ನನ್ನನ್ನು ಅವಳು ಒಪ್ಪಲಿಲ್ಲ.
ಅದು ಹಾಗೆಲ್ಲ ಇಲ್ಲ, ಇಲ್ಲ, ಇಲ್ಲ.
ಈಗ ಅಷ್ಟೇ ಸರಳ ಆಗುಂಟು. ನೋಡಿ ನೋಡಿ, ನೀವೇ ಹೇಳಿದ ಸಿದ್ಧಾಂತ ತಿರುಗಿ ನಿಂತ ಕಾಲದಲ್ಲಿ ನೀವು ನನ್ನನ್ನು ಒಪ್ಪಿ ಆರಾಧಿಸ್ತಾ ಬಂದದ್ದು. ಆಶ್ರಮಕ್ಕೆ ಬಂದ ಕಾಲದಲ್ಲಿ ನಿಮ್ಮನ್ನು ನಾನು ಮಾನಿಸ್ತೇನೆ, ನನ್ನನ್ನು ನೀವು ಮಾನಿಸಿದ್ದೀರಿ. ಹೌದಾ?
ಈಗ ನಾನು ಮತ್ತೆ ಅವಳು ಒಟ್ಟಿಗೆ ಇರುವಾಗ ಒಂದು ವಿಷಯದಲ್ಲಿ ನಿನ್ನನ್ನು ನಾನು ಒಪ್ಪಿ ಅವಳು ನಿನ್ನನ್ನು ಒಪ್ಪದೇ ಇದ್ರೆ ನನ್ನನ್ನು ಅವಳು ಅತಿಕ್ರಮಿಸಿದ್ದಾಳೆ ಅಂತ ಲೆಕ್ಕ.
ಹೌದಾ? ಅಲ್ಲ, ಹಾಗಲ್ಲ.
ಈಗ ನಿನ್ನನ್ನು ನಾನು ಒಪ್ಪಿದ್ದೇನೆ ಎನ್ನುವ ವಾಕ್ಯಕ್ಕೆ ನೀನು ಅವಳು ನನ್ನನ್ನು ಒಪ್ಪಲಿಲ್ಲ ಎನ್ನುವುದನ್ನು ಸೇರಿಸಿದ್ರೆ ಯಾಕೆ ಅಂತ ನಾನು ಕೇಳಬೇಡುವಾ?
ಕೇಳ್ತೇನೆ, ಹೇಳ್ತೇನೆ.
ಏನು?
ಈಗ ಹೇಳುವುದಕ್ಕೆ ಯಾಕೆ ಅಂದ್ರೆ, ಈಗ ಅವಳು ಮಾಡಿದಂತಹ ಒಂದು ಕೃತ್ಯ, ದುಷ್ಟನಾದಂತಹ ಸೋಮಕ, ತಮ ಅಂತ ಅಪರನಾಮ, ದೇವ ವಿರೋಧವನ್ನು ಮಾಡಿ ಸೋತು ಓಡ್ತಾ ಇರುವಾಗ ಅಟ್ಟಿಸಿಕೊಂಡು ಶತ್ರುಶೇಷ ನಾಶ ಮಾಡುವುದಕ್ಕೆ ಬೃಹಸ್ಪತಿಗಳ ಉಪದೇಶಾನುಸಾರವಾಗಿ ಬರ್ತಾ ಇದ್ದಂತಹ ಇಂದ್ರನನ್ನು ಆಶ್ರಮದ ಅಂಗಳದಲ್ಲಿ ಭಟುಗಳ ಮೂಲಕ ತಡೆದು ನಿಲ್ಲಿಸಿದರು. ತಮಾದಿಗಳಿಗೆ ಮೊದಲೇ ಆಶ್ರಯವನ್ನು ಕೊಟ್ಟಿದ್ದಾರೆ. ತಡೆಯುವುದಕ್ಕೆ ಹೋದಂತಹ, ಅಂದರೆ ತಮಾದಿಗಳನ್ನು ಬಿಡು ಅಂತ ಹೇಳಿ ತಿದ್ದುವುದಕ್ಕೆ ಯತ್ನಿಸಿದಂತಹ ಇಂದ್ರನನ್ನು ಏನು ಹೇಳಿದರೂ ಒಪ್ಪದೇ ಇದ್ದ ಕಾಲದಲ್ಲಿ ಕುಲಿಶವನ್ನೆತ್ತಿಯಾದರೂ ಅವರನ್ನು ಘಾತಿಸ್ತೇನೆ ಅಂತ ಹೊರಟ ಕಾಲದಲ್ಲಿ ಈ ಇಂದ್ರನ ಕೈಯನ್ನು ಇವಳು ಸ್ತಂಭಿಸಿದರು. ಅವರು ಹೊಡೆಯುವುದಕ್ಕೆ ಹೊರಟದ್ದು ತಮಾದಿಗಳಿಗೆ. ತಮಾದಿಗಳಿಗೆ ಹೊಡೆಯುವುದಕ್ಕೆ ಹೊರಟ ಕೈಯನ್ನು ಖ್ಯಾತಿ ದೇವಿ ಸ್ತಂಭಿಸಿದರು. ಸ್ತಂಭನ ಇಲ್ಲ ಇಲ್ಲ ಇಲ್ಲ, ನೇರ ಸ್ಪಷ್ಟ.
ಇದರಲ್ಲಿ ತಿದ್ದುಪಡಿ ಇಲ್ಲ ಅಲ್ಲ?
ಹೌದೌದು.
ತಮಾದಿಗಳು ಅವರಿಗೆ ಕಂಡಿದ್ರು ದೇವತೆಗಳಿಗೆ?
ಇಲ್ಲ. ಯಾವ್ದು ಇಲ್ಲ, ಹುಡುಕಿ ಹೊಡೆಯಿರಿ ಅಂತ ಆಜ್ಞೆ ಮಾಡಿದ ಮಾತು ಇಲ್ಲಿದ್ದವರಿಗೂ ಕೇಳಿದೆ, ದೇವತೆಗಳೆಲ್ಲರಿಗೂ ಕೇಳಿದೆ. ಅವರನ್ನು ಇವಳೇನು ಹೇಳಿದ್ರು ಗಣಿಸಬೇಡಿ, ಆಶ್ರಮದ ಒಳಸಾರಿ ಹಿಡಿದೆಳೆದು ಹೊಡೆಯಿರಿ ಅಂತ ಕುಲಿಶೆ ಎತ್ತಿದ್ದು. ಆ ಕಾಲದಲ್ಲಿ ತಡೆಯಾಗಿ ನಿಂತದ್ದು. ಹಾಗೆ ತಡೆಯಾಗಿ ನಿಂತ ಕಾಲದಲ್ಲಿ ನಿಮ್ಮನ್ನು ಅನುಸರಿಸುವುದಕ್ಕಿಂತ ಹೆಚ್ಚು ಅವರ ಹಿತವನ್ನು ಅನುಸರಿಸುವಂತಹ ಸತಿ ಎಂಬ ಭಾವ ಎಲ್ಲರಿಗೂ ಬಂದ ಕಾಲದಲ್ಲಿ ಅವಳದನ್ನು ಗಣಿಸದೆ ತನ್ನ ಮಾಹಾತ್ಮ್ಯದಿಂದ ಸಂಚಿತವಾದ ಪುಣ್ಯ ವಿಶೇಷದ ಪ್ರಾಬಲ್ಯದಿಂದ ಇಂದ್ರನ ಕೈಯನ್ನು ಸ್ತಬ್ಧವಾಗಿಸಿತು. ಸ್ತಬ್ಧವಾಗಿಸಿದಾಗ ದೇವಗುರುಗಳನ್ನು ಮೊದಲುಗೊಂಡು ಇಂದ್ರನ ತನಕ ಎಲ್ಲರೂ ನನ್ನನ್ನು ಮೊರೆ ಹೊಕ್ಕ ಕಾಲದಲ್ಲಿ ಪ್ರಕಟನಾದೆ. ಪ್ರತ್ಯಕ್ಷನಾಗಿ ಸ್ತಂಭೀಭೂತವಾದ ಇಂದ್ರನ ಕೈಯನ್ನು ನಿರಸನಗೊಳಿಸಿದೆ. ಹೀಗೀಗ ಆಯ್ತು ನಾರಾಯಣ ಸ್ವಾಮಿ ಅಂತ ನಿವೇದಿಸಿಕೊಂಡ. ಶಕ್ತಿಯನ್ನು ಮೀರಿ ನೀ ನಡೆದೆ ಮಘವ, ಕೋಪೋದ್ರಿಕ್ತಳಿದ್ದಾಳೆ ಅವಳು, ಅವಳನ್ನು ಗೆಲ್ಲುವುದು ಅಸಾಧ್ಯ. ಇದು ಅವರಿಗೆ ಹೇಳಿದ ಮಾತು, ನಾನು ಎರಡೆರಡು ಆಡುವುದಕ್ಕಿಲ್ಲ.
ಹಾಗಾದ್ರೆ ಅವ ತಪ್ಪು ಮಾಡಿದ್ದಾನೆ ಅಂತ ನೀನೇ ಹೇಳಿದೆಯಲ್ಲ.
ಹೇಳ್ತೇನೆ ಹೇಳ್ತೇನೆ ಹೇಳ್ತೇನೆ. ನಾನು ಯಾಕೆ ತಪ್ಪು ಅಂತ ಹೇಳಿದ್ದೇನೆ, ಯಾವುದಕ್ಕೆ? ಬೇರೆ ಗತಿ ಇರುವಾಗ ಆ ಗತಿಯನ್ನು ಬಳಸಿಕೊಳ್ಳದೆ ಆಯುಧವನ್ನೆತ್ತಿದ್ದು ತಪ್ಪು. ಆಯುಧವನ್ನೆತ್ತಿದ ಕೈಯನ್ನು ಸ್ತಂಭನ ಮಾಡುವಾಗ ಪ್ರಾರ್ಥಿಸುವುದಕ್ಕೆ ನಾನಿದ್ದೇನೆ ಅಂತಾದ್ರೆ, ಆಗ ನೀನು ಆಯುಧ ಎತ್ತಿದ್ದು ತಪ್ಪಾಗುತ್ತದೆ. ನನಗೇ ಆದರೂ ಬೇರೆ ಮಾರ್ಗ ಇರುವಾಗ ನಾನೇ ಇದನ್ನು ಮಾಡಿದರು ಇದು ತಪ್ಪೇ ಆಗುತ್ತದೆ ಅಂತ ಆಡಿದೆ. ಬೇರೆ ಮಾರ್ಗ ಇಲ್ಲದಿರುವಾಗ ನನ್ನ ತಲೆಯ ಮೇಲೆ ಇನ್ನೊಂದು ಶಕ್ತಿ ಇಲ್ಲದರಿಂದ ನನಗೆ ಬೇರೆ ಮಾರ್ಗ ಇಲ್ಲದೆ ನಾ ಹೊಡೆದ್ರೆ ಒಂದು ಮಾತು ಬೇರೆ. ಆದ್ದರಿಂದ ಬೇರೆ ಮಾರ್ಗಗಳೆಲ್ಲ ಮುಚ್ಚಿದ ಕಾಲದಲ್ಲಿ ನಾವು ಅನಿವಾರ್ಯವಾಗಿ ಸ್ತ್ರೀವಧೆ ನಿಷಿದ್ಧ ಅಂತ ಶಾಸ್ತ್ರ ಇದ್ರೂ ಎಲ್ಲವನ್ನು ಅತಿಕ್ರಮಿಸಿ ನಿಂತವಳನ್ನು ಹೆಣ್ಣು ಅಂತ ಕಾಣದೆಯೇ ಕಡಿದೊಗೆಯಬೇಕಾಗ್ತದೆ. ಆ ನೆಲೆಯಿಂದ ಅವನಿಗೆ ಹೇಳಿ ತಿದ್ದುವುದಕ್ಕೆ ಯತ್ನಿಸ್ತೇನೆ ಅಂತ ಸಾರಿ ಮನೆಯೊಳಕ್ಕೆ ಬಂದು ನಿಮ್ಮ ಸತಿಯನ್ನು ಕಂಡು ಸಾಧ್ಯವಾದಷ್ಟು ತಿದ್ದುವುದಕ್ಕೆ ತಿಳಿ ಹೇಳುವುದಕ್ಕೆ ಯತ್ನಿಸಿ ಎಲ್ಲಕ್ಕೂ ಧಿಕ್ಕಾರವನ್ನು ತೋರಿದ ಕಾಲದಲ್ಲಿ ಅನಿವಾರ್ಯವಾಗಿ ಸುದರ್ಶನ ಪ್ರಯೋಗ ಮಾಡಿ ಶಿರಚ್ಛೇದ ಮಾಡಬೇಕಾಯ್ತು.
ಸ್ವಾಮಿ, ಲೋಕ ರಕ್ಷಕ ನೀನು.
ಓ, ಹೌದು.
ಸತ್ಯವಾಕ ಸತ್ಯ ಸಂಕಲ್ಪ ಸ್ವರೂಪ. ನೀನೊಂದು ನಿರ್ಣಯವನ್ನು ಮಾಡಿದರೆ ಲೋಕದಲ್ಲಿ ನಾನೇನು, ನನಗಿಂತ ದೊಡ್ಡವರು ಅದನ್ನು ಮೀರುವುದಕ್ಕಿಲ್ಲ. ಆದ್ರೆ ಜೀವನಯಾನದಲ್ಲಿ ಜೀವ ಸ್ವಾತಂತ್ರ್ಯ ಅಂತ ಒಂದು ಉಂಟಲ್ಲ.
ಉಂಟೇ ಉಂಟು.
ಆತ್ಯಂತಿಕವಾಗಿ ಇನ್ನು ಬೇರೆ ಮಾರ್ಗವೇ ಇಲ್ಲ ಅಂತ ಆದ ಹೊತ್ತಿನಲ್ಲಿ ಕಡಿಯಬೇಕಾದ ಸಂದರ್ಭ ಬಂತು ಅಂತ ನೀನು ಹೇಳಿದೆ.
ಹೌದು.
ಜಗನ್ನಾಟಕ ಸೂತ್ರಧಾರಿಯಾದಂತಹ ನಿನಗೆ ಹೆಣ್ಣೊಬ್ಬಳು ತಡೆಯಾಗಿ ನಿತ್ರೆ ಅವಳನ್ನು ಸ್ತಂಭನ ಮಾಡಿಯೋ ಅಥವಾ ಅವಳು ಕೊಟ್ಟಿರುವ ರಕ್ಷಣೆ ಇರುತ್ತಲೇ ನೀನು ಸಾಧಿಸಬೇಕಾದದ್ದನ್ನು ಸಾಧಿಸುವುದಕ್ಕೋ ಅಥವಾ ಅವಳದ್ದಾದಂತಹ ಬೇಡಿಕೆಯ ಪ್ರಕಾರ ನಾನು ಬರುವಲ್ಲಿವರೆಗೆ ಕಾಯುವುದೋ ನಿನಗೆ ಕಟ್ಟಾದೀತ ಸ್ವಾಮಿ?
ನನಗೆ ಕಷ್ಟ ಆದೀತು.
ಕಣ್ಣ ಮೊನೆಯ ಚಲನೆಯ ಮೂಲಕವಾಗಿ ಪ್ರಪಂಚ ವ್ಯಾಪಾರವನ್ನು ನಡೆಸಬಹುದಾದ ಭಗವಂತ ನೀನು. ಈಗ ಹೆಣ್ಣೊಬ್ಬಳು ನಾನು ರಕ್ಷಿಸ್ತೇನೆ ಅಂತ ಮಾತು ಕೊಟ್ಟಿದ್ದೇನೆ ಅಂತ ಅವಳು ಹೇಳಿದ್ರೆ ನಿನ್ನ ಮೇಲ್ಮೆಯನ್ನು ಸಾಧಿಸುವುದಕ್ಕೆ ಅಥವಾ ನಿನ್ನದ್ದಾದಂತಹ ಹೆಚ್ಚುಗಾರಿಕೆಯನ್ನು ತೋರಿಸುವುದಕ್ಕೆ ನಿನ್ನ ರಕ್ಷಣೆ ಉಂಟಾ? ಇಲ್ಲಿಂದಲೇ ನಿನ್ನ ರಕ್ಷಣೆ ಉಂಟಾ? ಇಲ್ಲಿಂದಲೇ ನನ್ನ ಚಕ್ರಕ್ಕೆ ನಾನು ಅಪ್ಪಣೆ ಕೊಡ್ತೇನೆ, ಒಳಗಿದ್ದಂತಹ ತಮಾದಿಗಳ ತಲೆ ಕಡಿಯುತ್ತದೆ. ನಿನ್ನ ಚಕ್ರಕ್ಕೆ ಆ ಅಪ್ಪಣೆ ಕೊಡ್ತಿದ್ರೆ ತಮಾದಿಗಳ ತಲೆ ಕಡಿತಿರ್ಲಿಲ್ವಾ?
ಭೃಗು ಮಹರ್ಷಿಗಳೇ, ಇಲ್ಲಿ ಸಮಸ್ಯೆ ಏನು ಗೊತ್ತುಂಟು?
ಏನು ಸ್ವಾಮಿ?
ಊರೆಲ್ಲ ಬರದಿಂದ ತತ್ತರಿಸ್ತಾ ಇರುವ ವೇಳೆಯಲ್ಲಿ ಮನೆಯ ಮಗಳಿಗೆ ಮದುವೆ ನಿರಿಸಿಕೊಂಡ ಮನೆಯ ಯಜಮಾನ ಒಬ್ಬ ಇದ್ದಾನೆ. ಮಳೆ ಬೇಕು ಅಂತ ಊರೇ ಪ್ರಾರ್ಥಿಸ್ತಾ ಉಂಟು. ಮದುವೆ ದಿವಸ ಒಂದು ಮಳೆ ಬರುವುದು ಬೇಡ ಅಂತ ಮನೆಯೊಡೆಯನು ಪ್ರಾರ್ಥಿಸ್ತಾ ಇದ್ದಾನೆ. ಮಳೆ ಬಂತು. ಮಳೆ ಬಂದ ಕಾಲದಲ್ಲಿ ಬಂದ ಮಳೆಯನ್ನು ಯಜಮಾನ ಮಗಳ ಹಿತವನ್ನು ದೃಷ್ಟಿಸಿ ಆಕ್ಷೇಪಿಸ್ತಾನೆ. ದೇವರೇ, ನಿನ್ನೆಯವರೆಗೆ ಕೊಡದಿದ್ದದ್ದು ನಾಳೆಯೂ ಕೊಡಬಹುದಾಗಿದ್ದದ್ದು ಹಿಂದೆ ಯಾಕೆ ಕೊಟ್ಟೆ ಅಂತ. ಊರಿನವರೆಲ್ಲ ಹರ್ಷೋನ್ಮಾದದಿಂದ ದೇವರಿಗೆ ಕೃತಜ್ಞತೆ ಸಮರ್ಪಿಸ್ತಾರೆ. ಕುಡಿಯುವ ನೀರಿಗೆ ತತ್ವಾರ ಬಂದ ಕಾಲದಲ್ಲಿ ಕೊಟ್ಟ ಮಳೆ ಇದು ಮಳೆಯಲ್ಲ, ಅಮೃತಧಾರೆ ಅಂತ. ಈಗ ದೇವರು ಮಾಡಿದ್ದು ಅವರಿಗೆ ವಿರೋಧದಂತೆ, ಊರಿನವರಿಗೆ ಹಿತದಂತೆ ಕಾಣುತ್ತದೆ. ಹಾಗೆ ಅಂತ ದೇವರ ಮೇಲೆ ಆ ಮನೆಯವನ ಆಕ್ಷೇಪ, ಊರಿನವರ ಕೃತಜ್ಞತೆಯು ವ್ಯಕ್ತ ಆಗುತ್ತದೆ. ಈಗ ದೇವರು ಮಾಡಿದ್ದು ಸರಿಯೋ ತಪ್ಪು ಅಂತ ನೋಡಬೇಕಾದ್ರೆ ದೇವರಷ್ಟೇ ಎತ್ತರವನ್ನು ಹೊಂದಿ ದೇವರ ನೆಲೆಯಿಂದ ನೋಡಿ ಯಾವುದು ಸರಿ ಯಾವುದು ತಪ್ಪು ಅಂತ ವಿವೇಚಿಸಬೇಕಾದ ಶಕ್ತಿಯೊಂದು ಇರಬೇಕಾಗುತ್ತದೆ. ದೇವರು ಮಾಡಿದ್ದನ್ನೇ ಸರಿ ಅಂತ ಈ ಲೋಕ ಒಪ್ಪುವುದು ಯಾಕೆ ಗೊತ್ತೋ? ಮನೆಯ ಯಜಮಾನನಾದ್ರೂ ದೈವ ನಿರ್ಣಯವನ್ನು ನಾವು ವಿರೋಧಿಸುವುದಕ್ಕಿಲ್ಲ, ಒಪ್ಪಿಯೇ ಬದುಕಬೇಕು ಅಂತ ಸಮಾಧಾನ ಮಾಡುವುದು ಯಾಕೆ ಗೊತ್ತೋ? ದೇವರ ನೆಲೆಯನ್ನು ಹೊಕ್ಕು ಆ ನೆಲೆಯಲ್ಲಿ ನಿಂತು ಸರಿ ತಪ್ಪುಗಳನ್ನು ವಿವೇಚನೆ ಮಾಡುವುದಕ್ಕೆ ದೇವರಿಗೊಬ್ಬರಿಗೇ ಸಾಮರ್ಥ್ಯ. ಅವನ ಅನನ್ಯನು, ಅದ್ವಿತೀಯನು, ಅನುಪಮನು, ಅತ್ಯಂತ ಉತ್ತುಂಗ ಸ್ಥಾನದಲ್ಲಿರುವವನು. ಆ ಕಾರಣದಿಂದ ದೈವ ವಿಮರ್ಶೆಯನ್ನು ಜೀವಜಾತದಲ್ಲಿದ್ದ ಯಾರೂ ಮಾಡುವುದಕ್ಕಿಲ್ಲ. ಯಾಕೆ ಅಂದ್ರೆ ದೈವದ ಎತ್ತರ ಜೀವಗಳಲ್ಲಿ ಯಾರಿಗೂ ಇಲ್ಲ. ಇದು ಸಿದ್ಧಾಂತವಾದ ಶಾಸ್ತ್ರೀಯವಾದ ಸೂತ್ರವನ್ನು ಸರಳ ವಾಕ್ಯದಲ್ಲಿ ನಾನು ಹೇಳಿದ್ದು. ಇದನ್ನು ಯಾಕೆ ಹೇಳ್ತೇನೆ ಅಂದ್ರೆ, ದೇವರಿಗೆ ಅನಂತ ಅಂತ ಹೆಸರಿರುವಾಗ, ಅನಂತ ಸಾಧ್ಯತೆಗಳಿರುವಾಗ ಏನು ಮಾಡಿದ್ರು ಇನ್ನೊಂದು ವಿಧದಿಂದ ಮಾಡಬಹುದಾಗಿತ್ತು ಅಂತ ಹೇಳುವಂತಹ ಒಂದು ನ್ಯಾಯ ಸಿದ್ಧವಾಗುತ್ತದೆ. ಆದರೆ ಇದೇ ಯಾಕಾಗಬೇಕು ಎಂಬುದಕ್ಕೆ ದೈವತ್ವದ ಹಿರಿಮೆಯಿಂದ, ಗರಿಮೆಯಿಂದ, ಉನ್ನತ್ಯದಿಂದ ಒಂದು ಔಚಿತ್ಯ ಪ್ರಜ್ಞೆ ಇದ್ದದ್ದರಿಂದ ನಿಮ್ಮ ಸತಿಯ ತಲೆ ಕಡಿಯುವುದಲ್ಲದೆ ಅನ್ಯ ಮಾರ್ಗ ಇಲ್ಲ ಅಂತ ಕಂಡದ್ದರಿಂದ ಮಾಡಿದೆ ಸ್ವಾಮಿ.
ಸ್ವಾಮಿ, ನೀನು ಹೇಳಿದ ಒಟ್ಟು ವ್ಯಾಖ್ಯಾನವನ್ನು ಒಪ್ಪೋಣ. ಹಾಗಾದ್ರೆ ಖ್ಯಾತಿದೇವಿಗೆ ಇಂಥದ್ದೇ ಮರಣ ಎನ್ನುವುದನ್ನು ನೀನು ವಿಧಿಸಿಯೇ ಇಳಿದಿದ್ದಿ ಅಂತಾದ್ರೆ?
ಅಲ್ಲ, ಹಾಗೆ ಇಲ್ಲ.
ಮತ್ತೆ?
ಜೀವ ಸ್ವಾತಂತ್ರ್ಯವನ್ನು ಕಲ್ಪಿಸಿ ನಾನು ಆಡಿದ್ದನ್ನು ಒಪ್ಪಿ ಅದಕ್ಕೆ ಅನುಮತಿಸಿ ಅನುವರ್ತಿಸಿದಳು ಅಂತಾದ್ರೆ ಅವಳಿಗೆ ದಂಡನೆ ಬೇಡ. ನನಗೆ ಬೇರೆ ದಾರಿ ಇಲ್ಲದೆ ವಧೆಯನ್ನೇ ಅನಿವಾರ್ಯವೆಂಬ ಸ್ಥಿತಿಯನ್ನು ಅವಳು ತನ್ನ ವರ್ತನೆಯಿಂದ ತಾನಾಗಿ ತಂದುಕೊಳ್ತಾಳಾದ್ರೆ ಕೊಲ್ಲುತ್ತೇನೆ. ಈ ನಿರ್ಣಯದಲ್ಲಿ, ನಿಗಮನದಲ್ಲೇ ನಾನು ಇಳಿದು ಬಂದ.
ಈಗ ತಮಾದಿಗಳ ವಧೆ ಎನ್ನುವುದು ಯಾಕೆ ಬೇಕಾಯಿತು?
ತಮಾದಿಗಳ ಅಲ್ಲ ಅಲ್ಲ,
ವಧೆ. ಅಲ್ಲ, ದುಷ್ಟರಾದಂತಹ ತಮಾದಿಗಳು ದೇವಲೋಕವನ್ನು ಪ್ರವೇಶ ಮಾಡಿದರು.
ನಾನು ವಧೆ ಅಂತ ಕೇಳಲೇ ಇಲ್ಲ. ತಮಾದಿಗಳನ್ನು ವಧಿಸ್ತೇನೆ ಅಂತ ಹೇಳಲೇ ಇಲ್ಲ. ಹಿಂಡು ಖಳರನ್ನು ವಶದಲ್ಲಿರಿಸಿಕೊಂಡು ಮೆರೆಯುತ್ತಾ ಇರುವ ನೀನು, ಕಂಡಲಾದಿ ದಿವಿಜರನ್ನು ದಂಡಿಸಿದ ನೀನು ಹೀಗೆ ಮಾಡಿದ್ದೆರಡೂ ಅನುಚಿತವಾಗುತ್ತದೆ. ಅವರ ದಂಡನೆಯನ್ನಾದರೂ ನಾನು ನಿರಸನಗೊಳಿಸಿದ್ದೇನೆ. ಹಿಂಡು ಖಳರನ್ನು ವಶದಲ್ಲಿದ್ದವರನ್ನು ಬಿಟ್ಟುಕೊಡು, ಇಷ್ಟು ಮಾತ್ರ ಹೇಳಿದ್ದು. ನಿನ್ನ ವಶದಲ್ಲಿರಬೇಕಾದವಳಲ್ಲ.
ಪ್ರಭೋ, ಸಜ್ಜನ ಸಮ್ಮತವಾದಂತಹ ನುಡಿಗಳನ್ನು ಪಾಲಿಸುತ್ತಾ ಒಂದು ಆಶ್ರಮವನ್ನು ಕಟ್ಟಿ ಆಶ್ರಯವನ್ನು ದೇಹಿ ಅಂತ ಕೇಳಿದವರಿಗೆ ಕೊಡಬಹುದಾದಂತಹ ಒಂದು ಹಕ್ಕು ಸ್ವಾತಂತ್ರ್ಯವನ್ನು ಇರಿಸಿಕೊಂಡಿರುವಂತಹ ನಮ್ಮಂತಹ ಆಶ್ರಮವಾಸಿಗಳಿಗೆ ಹಾಗಾದ್ರೆ ಬದುಕೇ ಇಲ್ವಾ?
ಇಲ್ಲ, ಖಂಡಿತವಾಗಿ ಉಂಟು.
ಈಗ ತಮಾಸುರ ದೇವಲೋಕದ ಮೇಲೆ ಅಭಿಯೋಗವನ್ನು ನಡೆಸಿದ. ತಾನು ಮಾಡಿದಂತಹ ಪ್ರಯತ್ನದಲ್ಲಿ ವಿಫಲನಾಗಿ ಎಲ್ಲಿಯೋ ಕಂಡ ಬಟ್ಟೆಯಲ್ಲಿ ಓಡಿದ. ಕಾಣುತ್ತಾ ಕಾಣುತ್ತಾ ಇದ್ದಂತೆ ಆಶ್ರಮದ ಒಳಪ್ರವೇಶಿಸಿದ. ನನ್ನನ್ನೇ ಹುಡುಕಿ ಬಂದವನಿಗೆ ನನ್ನ ಸ್ವಾಮಿನಿಯಾಗಿ ನನ್ನ ಹೊಣೆಗಾರಿಕೆಯನ್ನು ಹೊತ್ತು ನನ್ನ ಆಶ್ರಮದಲ್ಲಿ ನಾನಿಲ್ಲದ ಹೊತ್ತಿನಲ್ಲಿ ಇದ್ದಂತಹ ಸತಿ ನನ್ನ ಗಂಡ ಬರುವಲ್ಲಿವರೆಗೆ ನಿಮಗೆ ರಕ್ಷಣೆಯನ್ನು ಕೊಡ್ತೇನೆ ಅಂತ ಹೇಳಿದ್ರೆ, ಸತೀ ಧರ್ಮವನ್ನು ಅವರು ಪಾಲಿಸುತ್ತಾ ಇರುವಾಗ ಪತಿಯಾದ ನಾನು ಬರುವಲ್ಲಿವರೆಗೂ ಕಾಯದೇ ಇರುವಷ್ಟು ಉದ್ವಿಗ್ನತೆ ನಿನಗೇನಿತ್ತು ಸ್ವಾಮಿ?
ಪತಿ ಹೇಳಿದ್ದ ಹೌದಾಗಿದ್ದರೆ ಪತಿ ಇಲ್ಲದ ವೇಳೆಯಲ್ಲಿ ಮನೆಗೆ ಬಂದ ಸರ್ವರಿಗೂ ಆಶ್ರಯವನ್ನು ಕೊಡುವುದು ಈ ಭೂಮಿಯಲ್ಲಿ ಪರಿಪಾಠ ಆಗುತ್ತಿತ್ತು.
ಸರಿ.
ಪತಿ ಈಗ ಇಲ್ಲ, ಇರುವ ವೇಳೆಯಲ್ಲಿ ನೀವು ಬನ್ನಿ, ಆಗ ಸಂದರ್ಶಿಸಬಹುದು ಅಂತ ಮರಳಿಸಿದಂತಹ ಸತಿಯರು ಪತಿಯಂದಿರಿಗೆ ಉದ್ದಟರು ಅಂತ ಇದು ತನಕ ಯಾರು ಹೇಳಿಲ್ಲ. ಹಾಗಾದ್ರೆ ಅವಳು ಅಂಗೀಕರಿಸಿದ್ದೇನು? ಅವಳದ್ದೇ ಮಾತಿನಲ್ಲಿ ಹೇಳುವುದಿದ್ರೆ ಶರಣಾಗತ ಸಂರಕ್ಷಣೆ ಎಂಬ ಧರ್ಮ ತಾನು ಮಾಡಿದ ಅದು ಅಂತ ಅವಳೇ ಹೇಳಿದ್ದು, ನಾನು ಹೇಳಿದ್ದಲ್ಲ.
ಹೌದು.
ಶರಣಾಗತ ಸಂರಕ್ಷಣೆ ಅಂತ ಯಾವಾಗ ಆಗುವುದು ಗೊತ್ತುಂಟು? ಶರಣಾಗತರು ಅಂತ ಆಗಬೇಕಾದ್ರೆ ಆ ಶರಣಾಗತಿಗೊಂದು ನಿರ್ದಿಷ್ಟವಾದ ಗುಣಲಕ್ಷಣ ಉಂಟು. ಅನನ್ಯ ಗತಿಕತ್ವ ಶರಣಾಗತರಲ್ಲಿ ಇರಬೇಕಾದದ್ದು. ಯಾರು ಶರಣ್ಯ ಅಂತ ಪರಿಭಾವಿಸಿದ್ದಾರೋ ಅವರಲ್ಲದೆ ಬೇರೊಬ್ಬರು ರಕ್ಷಿಸುವಲ್ಲಿ ನನ್ನನ್ನು ಪರ್ಯಾಪ್ತರಲ್ಲ ಎಂಬ ಭಾವ ಶರಣಾಗತರಾಗುವವರಲ್ಲಿ ಇರಬೇಕು. ಈಗ ತಮಾನಲ್ಲಿ ಅದಿರ್ಲಿಲ್ಲ ಎಂಬುದಕ್ಕೆ ದೃಷ್ಟಾಂತ ಏನು ಗೊತ್ತುಂಟು?
ಏನು?
ಅವ ಹುಡುಕಿಕೊಂಡು ಬಂದದ್ದು ಭೃಗು ಮಹರ್ಷಿಗಳನ್ನು. ಭೃಗು ಮಹರ್ಷಿಗಳನ್ನು ರಕ್ಷಣೆ ಕೊಡ್ತೇನೆ ಅಂತಂದದ್ದು ಭೃಗು ಸತಿ. ಅವರಲ್ಲದಿದ್ರೆ ಇವನಾದ್ರೂ ಆದೀತು ಅಂತಿದ್ದರೆ ನಿಮ್ಮನ್ನೇ ರಕ್ಷಕ ಅಂತ ತಿಳಿಯಲಿಲ್ಲ ಅಂತ ಆಗ್ತದೆ. ಆಯ್ತು, ಅದನ್ನು ನಿಮ್ಮ ಪ್ರಾತಿನಿಧ್ಯದಿಂದ ಒಪ್ಪಿದ್ದಾನೆ ಅಂತ ತಿಳಿಯೋಣವೋ?
ಅಲ್ಲ ಸ್ವಾಮಿ, ನೀನು ಏನು ಹೇಳ್ತಿ?
ಏನು? ಏನು?
ಒಂದು ಗೃಹಸ್ಥನಾದವ ಮನೆಯಿಂದ ಹೊರಟು ಹೋಗುವಾಗ ತನ್ನ ಹೊಣೆಗಾರಿಕೆಯನ್ನು ತನ್ನ ದೇಹಾರ್ಥ ಶರೀರಿಣಿಯಾದಂತಹ ಸತಿಯಲ್ಲಿ ನಿಕ್ಷೇಪಿಸಿ, ನಾನು ಇಲ್ಲದ ಹೊತ್ತಿನಲ್ಲಿ ನನ್ನಿಂದ ಏನೆಲ್ಲ ಲೋಕಕ್ಕಾಗಬೇಕು ಅದನ್ನು ನೀನು ಮುನ್ನಡೆಸಬೇಕು. ಅಗ್ನಿಹೋತ್ರಿಯಾದ ನಾನು ನನ್ನ ಯಜ್ಞಾಗ್ನಿ ಅಳಿಯದಂತೆ ಅಥವಾ ನಶಿಸದಂತೆ ಅಥವಾ ನಂದದಂತೆ ಕಾಪಿಡ್ತಾ ಇರಬೇಕು ನೀನು ಅಂತ ಹೇಳಿ ತನ್ನ ಯಜಮಾನಿಯಲ್ಲಿ ಒಂದನ್ನು ಒಪ್ಪಿಸಿ ಹೋದ ಮೇಲೆ ಯಾರೇ ಬರಲಿ, ನನ್ನನ್ನು ಕಾಣುವುದಕ್ಕಾಗಿ ಒಬ್ರು ಬಂದ್ರು, ನನ್ನಿಂದ ಆಗಬೇಕಾದದ್ದನ್ನು ಒಬ್ರು ಬಯಸಿ ಬಂದ್ರು ಅಂತಾದ್ರೆ ನನ್ನ ಹೆಂಡತಿ ಅದನ್ನು ಒದಗಿಸಬೇಡುವ ಪ್ರಭು.
ಅದನ್ನು ಒದಗಿಸಿದ್ದನ್ನು ಒಪ್ಪಬೇಕಾದದ್ದು ತಮ. ಯೋಚನೆ ಮಾಡು. ಈಗ ಶರಣಾಗತ ಸಂರಕ್ಷಣೆಯ ಧರ್ಮದಲ್ಲಿ ಒಬ್ಬರು ಅನನ್ಯಗತಿಕತ್ವದಿಂದ ಬರಬೇಕು. ಅದರದ್ದೇ ಇನ್ನೊಂದು ಲಕ್ಷಣ ರಕ್ಷಿಷ್ಯತಿ ಇತಿ ವಿಶ್ವಾಸ. ಯಾರನ್ನು ನಾವು ಶರಣು ಹೋಗ್ತಾ ಇದ್ದೇವೋ ಪರಿಪೂರ್ಣವಾಗಿ ಅವರೊಬ್ಬರೇ ರಕ್ಷಕರೆಂಬ ವಿಶ್ವಾಸ.
ಹೌದು.
ಸತಿಯಾಗಿದ್ದುಕೊಂಡು ಪತಿಯ ಸಾಮರ್ಥ್ಯವನ್ನು ಬಳಸಿ ಅವಳು ರಕ್ಷಿಸ್ತಾಳೆ ಅಂತ ತಮ ನಂಬಿದ್ದ ಹೌದಾದ್ರೆ ನಿಮ್ಮನ್ನು ಭೀತಿ ಬಿಡಿರಯ್ಯಾತು ದಾನರೆ ಅಂತ ಆಡಿದ ಕಾಲದಲ್ಲಿ ಭೀತಿ ಬಿಟ್ಟಿರಬೇಕಾಗಿತ್ತು. ಆದರೆ ಅವರ ಅಳುಕನ್ನು ತೋರಿದ ಕಾಲದಲ್ಲಿ, ಇವಳಿಂದ ಆದೀತೋ ಇಲ್ಲವೋ ಅಂತ ಅಳುಕಿದ ಕಾಲದಲ್ಲಿ, ಪತಿ ಇಲ್ಲದ ವೇಳೆಯಲ್ಲಿ ನಾವು ನಿಮ್ಮನ್ನು ಅರಸಿಕೊಂಡು ಬಂದೆವು, ನಮಗೆ ಈಗ ಗತಿ ಇಲ್ಲದೆ ಆಯಿತು ಅಂತ ಅಂದ್ರೆ ಸತಿಯಾದ ನೀನಾದ್ರೂ ರಕ್ಷಿಸು ಅಂತ ಅವರು ಕೇಳಿದ್ದಲ್ಲ. ಇಲ್ಲದಿದ್ರೆ ಪತಿಯ ಪ್ರಾತಿನಿಧ್ಯ ಹೊಂದಿ ಸತಿ ನೀನೇ ನಮ್ಮನ್ನು ರಕ್ಷಿಸು ಅಂತ ಕೇಳಿದ್ರೆ ಪತಿಯಲ್ಲೂ ಸತಿಯಲ್ಲೂ ಅಭೇದವನ್ನು ಕಂಡು ಅವರು ಶರಣು ಬಂದಿದ್ದಾರೆ ಅಂತ ಒಪ್ಪಬಹುದಾಗಿತ್ತು. ಪತಿ ಕಾಣದಿದ್ದ ವೇಳೆಯಲ್ಲಿ ಓ ನಮಗೆ ಬೇಕಾದವರಿಲ್ಲ, ನಮಗಿನ್ನು ಗತಿ ಇಲ್ಲ ಅಂತ ಅವರು ಅಧೀರರಾದರು. ತಾನಾಗಿ ಪ್ರಾತಿನಿಧ್ಯವನ್ನು ಆರೋಪಿಸಿಕೊಂಡು ಇವರು ಹೋದದ್ದು.
ಶರಣಾಗತರಲ್ಲಿ ರಕ್ಷಿಸುವವರ ವಿಶ್ವಾಸ ಅಲ್ಲ ಪ್ರಧಾನ, ರಕ್ಷಿಸಬೇಕು ಅಂತ ಕೇಳಿಕೊಳ್ಳುವವರ ವಿಶ್ವಾಸ ಪ್ರಧಾನ.
ಮತ್ತೆ?
ರಕ್ಷಿಸಸಿ ಎಂಬ ವಿಶ್ವಾಸ ಅವರಲ್ಲೇ ಇರಲಿಲ್ಲ. ನಾನು ರಕ್ಷಿಸ್ತೇನೆ ಅಂತ ಹೇಳಿದ ಮೇಲೂ ಅಳುಕುಗೊಂಡ ಅವರ ಅಳುಕನ್ನು ನಿವಾರಿಸುವುದಕ್ಕೆ ಆಶ್ರಮದ ಅಂಗಳದಲ್ಲಿ ವಟುಗಳನ್ನು ನಿಲ್ಲಿಸಿ ಅವರು ಒಳಗ ಬರದಂತೆ ನಾ ತಡೆಯುತ್ತೇನೆ, ದೃಢವಾಗಿ ಒಳಗಿರಿ ಅಂತ ಕಳಿಸಿದ್ದು ನಿಮ್ಮ ಸತಿ. ಆ ಕಾರಣದಿಂದ ನಿಮ್ಮ ಸತಿಯನ್ನು ಪೂರ್ಣವಾಗಿ ನಂಬದ, ನಿಮ್ಮ ಸತಿಯನ್ನೇ ನೆಚ್ಚಿಕೊಂಡು ಬಾರದ ತಮಾದಿಗಳಿಗೆ ನಿಮ್ಮ ಸತಿ ಸತಿಯ ನೆಲೆಯಲ್ಲಾದರೂ ಆಶ್ರಯವನ್ನು ಕೊಡುವುದಕ್ಕೆ ಅಯೋಗ್ಯಳು. ಅದು ಶರಣಾಗತ ಸಂರಕ್ಷಣೆಯ ಧರ್ಮ ಆಗುವುದಿಲ್ಲ. ಅವರ ಗೋಪ್ತೃತ್ವ ನಿವೇದನೆ ಇನ್ನೊಂದು. ಅಂತರಂಗದಲ್ಲಿ ಏನು ಸಂಕಲ್ಪ ಉಂಟು ಅದನ್ನು ಪ್ರಾಮಾಣಿಕವಾಗಿ ಹೇಳಬೇಕು. ಅದನ್ನು ಹೇಳಲಿಲ್ಲ. ಯಾಕೆ ಅಂದ್ರೆ ಅವರ ಅಂತರಂಗದಲ್ಲಿ ದೇವ ವಿರೋಧದ ಸಂಕಲ್ಪ ಇನ್ನೂ ಜಾಗೃತವಾಗಿ ಉಂಟು ಅಂತ ಮನದಲ್ಲಿದ್ದ ಭಾವವನ್ನು ಅರಿಯಬಲ್ಲ ನಾನು ಸ್ಪಷ್ಟವಾಗಿ ಅರಿತು ನಿಮ್ಮ ಸತಿಗೂ ಹೇಳಿದ್ದೇನೆ. ಗೋಪ್ತೃತ್ವ ನಿವೇದನ ಅಂದ್ರೆ ಏನು? ತನ್ನ ಅಂತರಂಗದಲ್ಲಿದ್ದದನ್ನು ಹೇಳಬೇಕು. ಅವರು ಹೇಳಲಿಲ್ಲ. ದೇವ ವಿರೋಧಿಗಳಾಗುತ್ತಾರೆ ಅಂತ ತಿಳಿದೇ ದೇವೇಂದ್ರನೂ ವಿರೋಧಿಸಿದ, ದೇವಹಿತ ರಕ್ಷಕನಾದಂತಹ ನಾನೂ ವಿರೋಧಿಸಿದೆ. ಆದರೆ ಅವರ ಮನದಲ್ಲಿದ್ದದ್ದನ್ನು ಕಾಣಬಲ್ಲವರು ಕಂಡು ಇಂತಹ ಕೊಳಕಿರುವವರನ್ನು ರಕ್ಷಿಸಬೇಡಿ ಅಂತ ಹೇಳಿದ್ರು. ಮನಸ್ಸಲ್ಲಿ ಏನಿದ್ದರೂ ರಕ್ಷಿಸ್ತೇನೆ ಅಂತ ಹೊರಟ್ರೆ ನಾನಾದ್ರೂ ಏನು ಮಾಡಬೇಕು ಸ್ವಾಮಿ?
ಇಲ್ಲ ಸ್ವಾಮಿ, ಅದೆಲ್ಲ ನಂಬಲಿಕ್ಕೆ ಬರುವುದಿಲ್ಲ. ನನ್ನ ಹೆಂಡತಿಯ ವ್ಯಾಪ್ತಿ ಎಷ್ಟು ಗಟ್ಟಿ ಉಂಟು ಕೇಳಿದ್ರೆ, ದೇವ ವಿರೋಧವನ್ನು ಮಾಡಿದಂತಹ ನಾವು ದೇವತೆಗಳಲ್ಲಿ ಸೋತು ಹಿಂಜರಿದಿದ್ದೇವೆ ಅಂತ ಒಂದು ದೂರು. ನಿಮ್ಮನ್ನು ನಾನು ರಕ್ಷಿಸ್ತೇನೆ ನನ್ನ ಸತಿ ಪತಿ ಬರುವಲ್ಲಿವರೆಗೆ ಅಂತ ಅವಳ ಹೇಳಿಕೆ. ತಾನು ಎಷ್ಟು ಪರ್ಯಾಪ್ತಳಿದ್ದೇನೆ ಎನ್ನುವುದನ್ನು ಅವಳು ತೋರಿಸಿದ್ದಾಳೆ. ಯಾರು ತಮಾದಿಗಳಿಗೆ ಅಂತರಾಯವನ್ನು ಒದಗಿಸಬಹುದಾದಂತಹ ದೇವತೆಗಳು ಅವರು ಒಳಗೆ ಬಂದು ತಮಾದಿಗಳನ್ನು ನಿಗ್ರಹಿಸ್ತೇನೆ ಅಂತ ಹೊರಡುವ ಕಾಲದಲ್ಲಿಯೂ ಅವರಿಗೆ ತಮಾದಿಗಳನ್ನು ಮುಟ್ಟುವುದಕ್ಕೂ ಸಾಧ್ಯ ಇಲ್ಲದಂತೆ ತಾನು ನಿರ್ಬಂಧವನ್ನು ಮಾಡಿದ್ದಾಳೆ, ಅವರನ್ನು ತಾಟಸ್ಥ್ಯಗೊಳಿಸಿದ್ದಾಳೆ ಅಂತಾದ್ರೆ ಆ ಹೆಣ್ಣಿನಲ್ಲಿರಬಹುದಾದಂತಹ ವಿಶ್ವಾಸದ ವಾಕ್ಯ, ನಾನು ಪೂಜೆ ಮಾಡ್ತೇನೆ, ನನ್ನ ಕಮಂಡಲದ ವಾರಿಯಲ್ಲಿಯೇ ಉಂಟು, ತಾನು ಪತಿಯಾದವನಿಗೆ ಅವಿರತವಾಗಿ ಭಕ್ತಿಯಿಂದಲೇ ಸೇವಿಸುವವಳಿದ್ದೇನೆ ಎನ್ನುವಂತ ಅವಿಚಲವಾದಂತಹ ಭಕ್ತಿಯಲ್ಲಿ ಅವಳು ಸೇವಿಸಿದ ಕಾರಣ ದೇವೇಂದ್ರನನ್ನು ತಡೆದಳು.
ಸ್ವಾಮಿ, ಈ ನ್ಯಾಯ ಹೇಗೆ ಆಪತ್ತು ತಂದು ಕೊಡ್ತದೆ ಅಂತ ಸಾವಿರಾರು ವರ್ಷ ನಿಷ್ಠೆಯಿಂದ ಬ್ರಹ್ಮನನ್ನು ತಪಸ್ಸು ಮಾಡ್ತಾನೆ ಒಬ್ಬ ಅಸುರ.
ಈ ದೇವೇಂದ್ರನಿಗಿಂತ ಹೇಗೆ?
ನಿಷ್ಠೆಯಿಂದ ಮಾಡಿದ ತಪಸ್ಸಿಗೆ ಒಲಿದ ಬ್ರಹ್ಮ ಅಭೇದ್ಯತ್ವವನ್ನು ವರವಾಗಿ ಕೊಡ್ತಾನೆ. ಆ ವರದ ಬಲದಿಂದ ಭೇದ್ಯನಲ್ಲದಂತಹ ದೇವೇಂದ್ರನಿಗೆ ಬಂದವನು ಹೊಡೀತಾನೆ. ಈಗ ದೇವೇಂದ್ರನಿಗೆ ಹೊಡೆಯಬಲ್ಲ ಸಾಮರ್ಥ್ಯ ಇದ್ದದ್ದರಿಂದ ಹೊಡೆದದ್ದು ಸರಿ ಅಂತ ಹೇಳುವುದೋ, ಅಥವಾ ಸಾಮರ್ಥ್ಯವನ್ನು ಸರಿಯಾದ ಮಾರ್ಗದಲ್ಲಿ ಸಂಪಾದಿಸಿ ಅದರ ದುರ್ವಿನಿಯೋಗವನ್ನು ಅಸುರ ಮಾಡಿದ ಅಂತ ಹೇಳುವುದೋ?
ಸ್ವಾಮಿ, ಆ ನ್ಯಾಯವನ್ನೆಲ್ಲ
ಈಗ ದೇವೇಂದ್ರನಿಗೆ ಅದೇ ನ್ಯಾಯ. ಯಾಕೆ ಅಂದ್ರೆ ಸೇವೆಯನ್ನು ಮಾಡಿ ಸಂಪಾದಿಸಿದ ಪಾತಿವ್ರತ್ಯದ ಬಲವನ್ನು ಉಪಯೋಗಿಸಬಾರದ ದೇವೇಂದ್ರನ ಮೇಲೆ ಉಪಯೋಗಿಸಿದರೆ ಸಂಪಾದನೆ ಸರಿಯಾದ ಕ್ರಮದಲ್ಲಿ, ವಿನಿಯೋಗ ದುರ್ಮಾರ್ಗದಲ್ಲಿ ಅಂತ ನಿರ್ಣಯ ಆಗುವುದಲ್ವೋ?
ಈಗ ನೀನು ಒಂದು ಮಾತಿಗೆ ಉತ್ತರ ಕೊಡ್ತೀಯ?
ಏನು?
ನೀನು ದೇವೇಂದ್ರನ ಪಕ್ಷಪಾತಿಯ?
ಹೌದೇ ಹೌದು.
ಹೌದಾ?
ಹೌದೇ ಹೌದು.
ಹಾಗಾದ್ರೆ ನನ್ನಂತಹ ಒಬ್ಬ ಕ್ರಾಂತದರ್ಶಿ ಯಜ್ಞಯಾಗಾದಿಗಳ ಮೂಲಕವಾಗಿ ನಾರಾಯಣನನ್ನೇ ಸ್ಮರಿಸುತ್ತ ಯಜ್ಞದಲ್ಲಿ ನಾರಾಯಣ ಸ್ವಾಮಿಯೇ ಪ್ರಧಾನ, ಯಜ್ಞೋ ನಾರಾಯಣ ಹರಿ ಅಂತ ಹೇಳಿದ ನನ್ನ ವಾಕ್ಯಕ್ಕೆ ಅರ್ಥ ಇಲ್ವಾ?
ಯಾಕೆಂದ್ರೆ ನಾನು ಹೇಳಿದಾಗ ಮಾಡುವವ. ಅದೇ ಹೌದಾದ್ರೆ ಕೇಳ್ತೇನೆ, ನಾನು ನಿಮ್ಮಲ್ಲಿ ಕೇಳ್ತೇನೆ.
ಏನು?
ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧ್ಯ ಆತ್ಮನಾವ ಪ್ರಕೃತೇ ಸ್ವಭಾವಾತ್. ಪ್ರಕೃತಿಯ ಸ್ವಭಾವದಿಂದ ಪ್ರೇರಿತವಾಗುವ ವಿಷಯ.
ಸರಿ.
ಕರೋಮಿ ಯದ್ಯತ್ ಸಕಲಂ, ನಾನೇನೇನು ಮಾಡ್ತೇನೋ ಅದೆಲ್ಲವನ್ನು ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ.
ಹೌದು.
ಪ್ರತಿನಿತ್ಯ ನಿಮ್ಮ ಧ್ಯಾನ.
ಹೌದು.
ನಾನು ಮಾಡಿದ ಇಷ್ಟನ್ನು ನಾರಾಯಣ ಅಂತ ಸಮರ್ಪಿಸ್ತೇನೆ ಅಂತ.
ಸರಿ.
ಇದನ್ನು ಮಾಡುವಂತಹ ಭೃಗು ಮಹರ್ಷಿಗಳ ಪತ್ನಿಯಾಗಿ ಅವಳು ಮಾಡಿದ ಅಷ್ಟನ್ನು ನಾರಾಯಣನೇ ಪ್ರಕಟನಾಗಿದ್ದೇನೆ, ಸಮರ್ಪಿಸ್ತೇನೆ ಅಂತ ಪತಿಯ ಸಂಕಲ್ಪ ಉಂಟು, ನೀನು ಅವರನ್ನು ನನಗೆ ಸಮರ್ಪಿಸು ಅಂತ ಅಂದಾಗ ಸಮರ್ಪಿಸುವುದಿಲ್ಲ ಅಂತ ಹೇಳಿದವಳು ಪತಿಯನ್ನು ಅತಿಕ್ರಮಿಸುವವಳು ಅಂತ ನಾ ಹೊಡೆದರೆ ತಪ್ಪ ಸ್ವಾಮಿ?
ಇಲ್ಲ, ನಿನಗೆ ಹೊಡಿಲಿಕ್ಕೆ ಹಕ್ಕೇ ಇಲ್ಲ. ಅವಳಿಗೆ ದೇವರು ನಾನು. ನನ್ನ ಹೆಂಡತಿಗೆ ನೀನೇ ಪ್ರಕಟವಾಗಿ ನಿತ್ತರು ಅವಳಿಗೆ ನಾರಾಯಣ ನಾನು. ನಾರಾಯಣನನ್ನು ಕಂಡು ನಾರಾಯಣ ಭಕ್ತಿಯನ್ನು ಸಂಪಾದಿಸಿ ನಾರಾಯಣ ಮಹತ್ವವನ್ನು ಆಶ್ರಮಕ್ಕೆ ಬೋಧಿಸುವ ನಾನು.
ಸ್ವಾಮಿ, ಪತಿಯೇ ಸತಿ.
ಸತಿಯಾದವಳಿಗೆ ಪತಿಯೇ ಪರದೈವ.
ಸ್ವಾಮಿ, ಸ್ವಾಮಿ,
ನಾನು ಮಾಡಬೇಕಾದಂತಹ ಕರ್ತವ್ಯದಲ್ಲಿ ಅವಳು ಬದ್ಧಳಾಗಿರುವಾಗ ನೀನು ಮಧ್ಯ ಪ್ರವೇಶಿಸಿ ನೀನು ಸಂಕಲ್ಪ ಮಾತ್ರದಿಂದ ಲೋಕ ವ್ಯಾಪಾರವನ್ನು ಮಾಡಿ ಮುಗಿಸುವ, ನೀನೇ ಆಯುಧಧಾರಿಯಾಗಿ ಆಶ್ರಮದಲ್ಲಿ ಪ್ರಕಟನಾಗಿ ದೇವೇಂದ್ರನನ್ನು ಬಿಡುಗಡೆ ಮಾಡಿ ಹೆಂಡತಿಯನ್ನು ತಲೆ ಕಡಿದು ನಿನಗೆ ಎಷ್ಟೆಷ್ಟು ಆಯಾಮಗಳಿತ್ತು.
ಸ್ವಾಮಿ, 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 ಸ್ವಾಮಿ,
ಅನ್ಯಾಯ ಮಾಡಿದಂತಹ ರಕ್ಕಸರನ್ನು ಬಾರದ ಹಾಗೆ ಮಾಡಬಹುದಿತ್ತು.
ಸ್ವಾಮಿ, ಒಂದೇ ಮಾತು, ಒಂದೇ ಮಾತು.
ಏನು ಏನು?
ಪತಿಯ ಸತಿಯನ್ನು ಶಾಸಿಸುವಲ್ಲಿ ಪರಮಾಧಿಕಾರ ಪತಿಗೆ ಎಲ್ಲಿಯ ತನಕ ಅಂತ ಉಂಟು. ಅದು ಅನಿರ್ಬಂಧಿತವಾದ ಅವಕಾಶ ಅಲ್ಲ.
ಎಲ್ಲಿಯ ತನಕ?
ಪತಿಯ ಆಶಯವನ್ನು ಅನುಸರಿಸುವ ಸತಿಯನ್ನು ಪತಿಯೇ ಶಾಸಿಸಬೇಕು. ಪತಿಯ ಸಂಕಲ್ಪಕ್ಕೆ ವಿರೋಧ ಮಾಡಿದ ಮೇಲೆ ಲೋಕಪಾಲಕರು ಶಾಸಿಸಬಹುದು.
ಎಲ್ಲಿ ಹೇಳಿದಳು ನನ್ನ ಸಂಕಲ್ಪಕ್ಕೆ ವಿರೋಧ ಅಂತ?
ಹೇಳಿದ್ರಲ್ಲ, ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣ ಇತಿ ಸಮರ್ಪಯಾಮಿ.
ಎಲ್ಲಿ ಹೇಳಿದ್ದು?
ಇದು ಪತಿಯ ಸಂಕಲ್ಪ. ನಾರಾಯಣನಿಗೆ ಎಲ್ಲವನ್ನು ಸಮರ್ಪಿಸ್ತೇನೆ.
ಸತ್ಯವಾಕ್ ಸತ್ಯ ಸಂಕಲ್ಪ ಸ್ವರೂಪನಾಗಿರುವಂತಹ ನೀನು ಹಾಗಾದ್ರೆ ಮಾತನ್ನೇ ಮಾತೇ ಅಂತ ಪರಿಗ್ರಹಿಸಿ ಒಂದು ಬಡವರಿಗೆ, ಹಾಗಾದ್ರೆ ಜೀವನದಲ್ಲಿ ಯಾರು ತಿದ್ದುಕೊಳ್ಳಿಕ್ಕಿಲ್ವಾ? ಒಂದು ತಪ್ಪು ಮಾಡಿದ್ರೆ ಅವನ ತಲೆ ಕಡಿಯುವುದೆಯಾ?
ಸ್ವಾಮಿ, ನಾನು
ಆಶ್ರಯ ಕೊಟ್ಟವರನ್ನೇ ನೀನು ತಲೆ ಕಡಿದಿದ್ದಿ ಅಂತಾದ್ರೆ ಏನು?
ಸುಲಭದ ಒಂದು ಮಾರ್ಗ. ಈಗ ಸಮಸ್ಯೆ ಇರುವುದೆಂತದ್ದು, ನೀವು ಬರುವ ತನಕ ನಾನು ಕಾಯಬೇಕಿತ್ತು, ಕಡಿಬಾರ್ದಿತ್ತು ಅಲ್ವಾ?
ಕಾಯ್ಬೇಕಿತ್ತು ಒಂದು, ಕಾಯ್ಬೇಕಿತ್ತು ಒಂದು. ಎರಡನೇದು, ನನ್ನ ಹೆಂಡತಿ ತಪ್ಪೇ ಮಾಡಿದ್ರು ಅವಳನ್ನು ಕೊಲ್ಲುವುದಲ್ಲ.
ಈಗ ಸರಿ
ಈಗ ದೇವೇಂದ್ರನಿಗೆ ಶಾಪ ಕೊಟ್ಟು ಅವನನ್ನು ತಟಸ್ಥ ಮಾಡಿದ್ದಾಳೆ.
ಸರಿ ಸರಿ, ಬೇಡ ಬೇಡ ನನ್ನನ್ನು ಸರ್ವಸಮರ್ಥ ಅಂತ ಒಪ್ಪುತ್ತೀರಾ?
ನಿನಗೂ ಕಂಬಕ್ಕೆ ಕಟ್ಟಿ ಹಾಕಬಹುದಿತ್ತಲ್ಲ, ಅವನನ್ನು ತಲೆ ಯಾಕೆ?
ನಾವೀಗೊಂದು ಕೆಲಸ ಮಾಡು.
ಏನು?
ತಮಾಸುರನನ್ನು ನೀವು ಬಿಡುದು, ನಿಮ್ಮ ಈಗ ವಶದಲ್ಲಿದ್ದದ್ದು ಬಿಡುದು. ಅವ ದೇವ ವಿರೋಧಿಯಾಗುತ್ತಾನೆ ಭವಿಷ್ಯದಲ್ಲಿ ಎಂಬುದರಿಂದ ಅವರನ್ನು ಬಿಡು ಅಂತ ಹೇಳಿದರೆ ಪತಿ ಬರುವ ತನಕ ಉಳಿಸಿಕೊಂಡದ್ದು ಸರಿ ಅಂತ ನೀವು ಹೇಳಿದ್ದು. ಈಗ ಅವ ಬಿಟ್ಟ ಮೇಲೆ ಸಾಯುವ ತನಕ ದೇವ ವಿರೋಧವನ್ನು ಮಾಡದೇ ಇದ್ರೆ, ಅವ ದೇವ ವಿರೋಧಕ್ಕಾಗಿ ಏನನ್ನೂ ಮಾಡದೇ ಇದ್ರೆ, ನಿಮ್ಮ ಸತ್ತ ಸತಿ ಅವಳನ್ನು ಕೊಂದದ್ದು ತಪ್ಪು ಅಂತ ಆದ ಮೇಲೆ ನೀವು ಹೇಳಿದ ಪ್ರಾಯಶ್ಚಿತ್ತ ನಾನು ಮಾಡುವುದು. ಈಗ ನಾನು ಕಾಯಬೇಕಾಗಿತ್ತು ಅಂತ ಹೇಳಿದ ನೀವು, ಈಗ ನೀವು ಕಾಯಬೇಕು. ನಾನು ಮಾಡಿದ್ದು ಸರಿಯಾದ್ರೆ ಅವ ದೇವ ವಿರೋಧ ಮಾಡ್ತಾನೆ, ನಾನು ಮಾಡಿದ್ದು ತಪ್ಪಾದ್ರೆ ಅವ ಇನ್ನು ಮೇಲೆ ದೇವ ವಿರೋಧವನ್ನೇ ಮಾಡುವುದಕ್ಕಿಲ್ಲ. ಅವ ದೇವ ವಿರೋಧ ಮಾಡದೇ ಇದ್ರೆ ಶೇಷ ಆಯುಷ್ಯದಲ್ಲಿ ನಾನು ಮಾಡಿದ್ದು ಸರಿ ಅಂತ ತಪ್ಪು ಅಂತ ಆಗ್ತದೆ. ನೀವು ಹೇಳಿದ ಪ್ರಾಯಶ್ಚಿತ್ತ ಮಾಡ್ತೇನೆ.
ಇಲ್ಲ.
ಅವ ದೇವ ವಿರೋಧ ಮಾಡಿದ್ರೆ ನಾನು ಮಾಡಿದ್ದು ಸರಿ ಅಂತ ಆಗ್ತದೆ, ನೀವು ಒಪ್ಪಬೇಕು.
ನಿನಗೆ ಅಷ್ಟು ಕಾಯ್ಲಿಕ್ಕೆ ಹೊತ್ತಿಲ್ಲ. ನನ್ನ ಆಶ್ರಮಕ್ಕೆ ಬಂದು ನನ್ನಾಕೆಯ ತಲೆ ಕಡಿದು ನಾನು ಕಾಯ್ಬೇಕು ಅಂತ ನೀನು ನೋಡಿದ ಔದ್ಧಟಕ್ಕೆ.
ನೀವು ಕಾಯದೆ ನನ್ನನ್ನು ಹೇಳ್ಬೋದಾ?
ಸೃಷ್ಟಿ.